ಸರ್ಕಾರದ ವಸತಿ ಮನೆಗಳ ಹಂಚಿಕೆ ವಿಚಾರದಲ್ಲಿ ಸಚಿವ ಡಾಕ್ಟರ್ ಸುಧಾಕರ್ ಅವರಿಂದ ಜೆಡಿಎಸ್ ಗ್ರಾಮ ಪಂಚಾಯಿತಿಗಳಿಗೆ ತಾರತಮ್ಯ ಧೋರಣೆ ಡಾಕ್ಟರ್ ಸುಧಾಕರ್ ವಿರುದ್ಧ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಆಕ್ರೋಶ ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್ ಅವರು ಜೆಡಿಎಸ್ ಪಕ್ಷ ಬೆಂಬಲಿತರು ಅಧಿಕಾರದಲ್ಲಿ ಇರುವ ಗ್ರಾಮ ಪಂಚಾಯಿತಿಗಳಿಗೆ ಸರ್ಕಾರದ ಮನೆಗಳ ಹಂಚಿಕೆ ವಿಚಾರದಲ್ಲಿ ತಾರತಮ್ಯ ಮಾಡುತ್ತಿರುವುದು ನಿಮ್ಮ ಸಚಿವ ಸ್ಥಾನ ಹಾಗೂ ನಿಮಗೆ ಶೋಭೆ ತರುವುದಿಲ್ಲ ಎಂದು ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅವರು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ದ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಚಿಂತಾಮಣಿ ನಗರದ ಹೊರಹೊಲಿಯದ ಕಡಪ ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿರುವ ಜಿಕೆ ಭವನದಲ್ಲಿ ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅವರು ಮಾತನಾಡಿ ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್ ಅವರು ಬಡವರಿಗೆ ಅನುಕೂಲವಾಗಲೆಂದು ಬಸವ ವಸತಿ ಯೋಜನೆಯಡಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆಯಡಿ ಸಾವಿರಕ್ಕೂ ಹೆಚ್ಚು ಮನೆಗಳನ್ನು ಮಂಜೂರು ಮಾಡಿಸಿಕೊಂಡು ಬಂದಿರುವುದು ಸ್ವಾಗತಾರ್ಹವಾಗಿದ್ದು ಕ್ಷೇತ್ರದಲ್ಲಿ ಇಪ್ಪತ್ತ ಒಂಬತ್ತು ಗ್ರಾಮ ಪಂಚಾಯಿತಿಗಳ ಪೈಕಿ ನಮ್ಮ ಬೆಂಬಲಿಗರು ಅಧಿಕಾರದಲ್ಲಿ ಇರುವ ಇಪ್ಪತ್ತು ಪಂಚಾಯಿತಿಗಳಿಗೆ ಮನೆಗಳನ್ನು ಹಂಚಿಕೆ ಮಾಡಿ ಜೆಡಿಎಸ್ ಪಕ್ಷ ಬೆಂಬಲಿತರು ಅಧಿಕಾರದಲ್ಲಿ ಇರುವ ಒಂಬತ್ತು ಗ್ರಾಮ ಪಂಚಾಯಿತಿಗಳಿಗೆ ಮನೆಗಳನ್ನು ಹಂಚಿಕೆ ಮಾಡದೆ ತಾರತಮ್ಯ ಧೋರಣೆ ಅನುಸರಿಸುತ್ತಿರುವುದು ದ್ವೇಷದ ರಾಜಕಾರಣಕ್ಕೆ ಸಾಕ್ಷಿ ು ಈ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಬಡ ಜನರು ಇಲ್ಲವೇ ಈ ಪಂಚಾಯಿತಿಗಳ ಜನ ನಿಮಗೆ ಮತ ನೀಡಲಿಲ್ಲವೇ ಕ್ಷೇತ್ರದ ಎಲ್ಲಾ ಜನರನ್ನ ಸಮಾನವಾಗಿ ಕಾಣುವುದು ಕ್ಷೇತ್ರದ ಪ್ರತಿನಿಧಿಯ ಆದ್ಯ ಕರ್ತವ್ಯವಾಗಿರಬೇಕು ಅದು ಬಿಟ್ಟು ತಾರತಮ್ಯ ಮಾಡುವುದು ನಿಮ್ಮ ಘನತೆಗೆ ಶೋಭೆ ತರಲ್ಲ ಎಂದು ಹೇಳಿದ್ದಾರೆ ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಸೇರಿದಂತೆ ಎಲ್ಲಾ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು ನವೀನ್ ಕಿರಣ್ ಚಿಂತಾಮಣಿ ಈಗ ಹೊಸದಾಗಿ ಸಾವಿರ ಮನೆಗಳು ಅಂದರೆ ಬಸವ ವಸತಿಯಲ್ಲಿ ಹೆಚ್ಚುವರಿ ಮತ್ತು ಅಂಬೇಡ್ಕರ್ ಯೋಜನೆಯಲ್ಲಿ ಹೆಚ್ಚುವರಿ ಮನೆಗಳನ್ನು ಸಾವಿರ ಮನೆಗಳನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ ಅವರಿಗೆ ಅಭಿನಂದನೆಗಳನ್ನು ಕೂಡ ನಾವು ಸಲ್ಲಿಸ್ತೇವೆ ಯಾಕೆಂದರೆ ಈ ಕ್ಷೇತ್ರದ ಶಾಸಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸಾವಿರ ಮನೆಗಳನ್ನು ಮಂಜೂರು ಮಾಡಿಸ್ಕೊಂಡು ಬಂದಿರೋದರಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಅದನ್ನ ಈಗ ಸಾವಿರ ಮನೆಗಳನ್ನ ಹಂಚಿಕೆ ಮಾಡುವ ವಿಷಯ ಬಂದಾಗ ಅವರು ಬೇಕಾಗಿರ್ತಕ್ಕಂಥ ಇಪ್ಪತ್ತು ಗ್ರಾಮ ಪಂಚಾಯಿತಿಗಳಿಗೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ ಆದರೆ ನಾವು ಮಾನ್ಯ ಮಂತ್ರಿಗಳನ್ನ ಕೇಳ್ತಕ್ಕಂಥದ್ದು ನಮ್ಮ ಚಿಂತಾಮಣಿ ವ್ಯಾಪ್ತಿಗೆ ಅಂದ್ರೆ ಚಿಂತಾಮಣಿ ಸೆಗ್ಮೆಂಟ್ ಅಸೆಂಬ್ಲಿ ಸೆಗ್ಮೆಂಟ್ಗೆ ಬರ್ತಕ್ಕಂಥದ್ದು ಇಪ್ಪತ್ತ ಒಂಬತ್ತು ಗ್ರಾಮ ಪಂಚಾಯತಿಗಳು ನೀವು ಇಪ್ಪತ್ತು ಗ್ರಾಮ ಪಂಚಾಯತಿಗಳಿಗೆ ಈ ಸಾವಿರ ಮನೆಗಳನ್ನ ವಸತಿ ರಹಿತ ಯಾರಿದ್ದಾರೆ ಇವರಿಗೆ ಹಂಚಿಕೆ ಮಾಡುವಂಥದ್ದಕ್ಕೆ ನೀವು ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀರಾ ಮೂವತ್ತನೇ ತಾರೀಕು ಒಳಗಡೆ ಇದು ಕಂಪ್ಲೀಟ್ ಆಗಬೇಕು ಅನ್ನುವಂಥದ್ದನ್ನು ಹೇಳ್ತೇನೆ ನಾನು ಮಾನ್ಯ ಮಂತ್ರಿಗಳಿಗೆ ಕೇಳುವಂಥದ್ದು ಇಷ್ಟೇ ಈಗ ಉಳಿದ ಒಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ನಿಮ್ಮ ಜಿಲ್ಲಾಡಳಿತ ಏನಾದರೂ ಆ ಒಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಪರಿಶಿಷ್ಟ ಜಾತಿ ಇವ್ರು ಯಾರೂ ಇಲ್ಲ ಅಥವಾ ಪರಿಶಿಷ್ಟ ಜನಾಂಗ ಪಂಗಡದವರು ಯಾರು ಇಲ್ಲ ಅಥವಾ ಹಿಂದುಳಿದ ವರ್ಗಗಳು ಯಾರು ಇಲ್ಲ ಅಥವಾ ಸಾಮಾನ್ಯ ಜನರು ಬಡತನ ಇರತಕ್ಕಂಥವರು ಯಾರು ಇಲ್ಲ ಏನಾದರೂ ಡಿಕ್ಲೇರ್ ಮಾಡಿದಾರಾ ಜಿಲ್ಲಾಡಳಿತ ಏನಾದರೂ ಈ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಅಹ್ ಮನೆ ತಗೊಳ್ಳುವಂಥವರು ಯಾರೂ ಫಲಾನುಭವಿಗಳಿಲ್ಲ ಅಂತ ಏನಾದರೂ ಜಿಲ್ಲಾಡಳಿತ ಡಿಕ್ಲೇರ್ ಮಾಡಿದೆಯಾ ಒಂದು ನಾನು ಇವತ್ತು ಒಂಬತ್ತು ಗ್ರಾಮ ಪಂಚಾಯತಿಗಳನ್ನ ನೀವೇನು ಕೈ ಬಿಟ್ಟಿದ್ದೀರಾ ಆ ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥವರು ಇವತ್ತು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಯಾರೂ ಇಲ್ವಾ ಅಥವಾ ಜಾ ಸಾಮಾನ್ಯ ವರ್ಗಕ್ಕೆ ಸಾಮಾನ್ಯ ವರ್ಗದಲ್ಲಿ ಇರ್ತಕ್ಕಂಥವರು ಬಡತನದಲ್ಲಿ ಆ ಫಲಾನುಭವಿಗಳನ್ನು ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರು ಯಾರು ಇಲ್ವಾ ಆದರೆ ಈ ರೀತಿ ನೀವು ಅನ್ಯಾಯ ಮಾಡ್ತಕ್ಕಂಥದ್ದು ಒಂಬತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಈ ರೀತಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದು ನಿಮಗೆ ಶೋಭೆ ತರುತ್ತಾ ದಯಮಾಡಿ ಈಗಲೂ ಕೂಡ ನಾನು ಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ ನೀವು ಈ ಸಾವಿರ ಮನೆಗಳನ್ನು ನಿಮ್ಮ ಅಧಿಕಾರಿಗಳಿಗೆ ಮೌಖಿಕವಾಗಿ ಸೂಚನೆಯನ್ನು ಕೊಟ್ಟು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ನೀವು ಹಂಚಿಕೆ ಮಾಡುವಂಥದ್ದನ್ನು ಮಾಡಿ ಇವತ್ತು ನೀವು ನಿಮ್ಮ ನಾಯಕರು ಲೋಕಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಗ್ರಂಥವನ್ನು ಹಿಡ್ಕೊಂಡು ಕೈಯಲ್ಲಿ ಸಮಾನತೆ ಬಗ್ಗೆ ಮಾತನಾಡ್ತಾರೆ ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತ ಮಾಡ್ತಾರೆ ಆದರೆ ನಿಮ್ಮ ನಾಯಕರು ಇದೇನ ನಿಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ನಾಯಕರು ಇದೇನ ಹೇಳ್ಬಿಟ್ಟಿರ್ತಕ್ಕಂಥದ್ದು ನಾನು ಮೊನ್ನೆ ಕೂಡ ಸಭೆಯಲ್ಲಿ ಹೇಳಿದ್ದೇನೆ ನೀವು ಮಂತ್ರಿಗಳು ಅಂತ ಹೇಳಿದ ಮೇಲೆ ನಿಮ್ಮ ಮೇಲೆ ನಮ್ಮ ತಾಲೂಕು ಜಿಲ್ಲೆ ಆಗಲಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅಪಾರವಾದಂತ ಒಂದು ಕಳಕಳಿಯನ್ನು ಇಟ್ಕೊಂಡಿರ್ತಾರೆ ನಿಮ್ಮ ಮೇಲೆ ವಿಶೇಷವಾಗಿ ಒಂದು ಅಪಾರವಾದಂಥ ಒಂದು ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಾರೆ ಆದರೆ ಮಂತ್ರಿಗಳು ಈ ರೀತಿ ತಾರತಮ್ಯ ಮಾಡಿದ್ರೆ ನೀವು ಮಂತ್ರಿಗಳು ಹೇಗಿರಬೇಕು ಅಂತ ಹೇಳಿದ್ರೆ ನೀವು ಪ ಮಾದರಿಯಾಗಿರ್ಬೇಕು ಆದರ್ಶವಾಗಿರಬೇಕು ಆದರೆ ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಅನೇಕ ಕ್ಷೇತ್ರದ ಶಾಸಕರುಗಳು ಕೂಡ ನಿಮ್ಮನ್ನ ಫಾಲೋ ಮಾಡತಕ್ಕಂಥವ್ರು ಇರ್ತಾರೆ ಆದರೆ ನೀವು ಈ ರೀತಿ ತಾರತಮ್ಯ ಮಾಡಿದ್ರೆ ಈಗ ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಶಾಸಕರು ನಿಮ್ಮನ್ನ ಫಾಲೋ ಮಾಡ್ತಕ್ಕಂಥವ್ರು ಇರ್ತಾರೆ ಆದರೆ ಚಿಂತಾಮಣಿ ಕ್ಷೇತ್ರದ ಶಾಸಕರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಏನು ಈ ಕೆಲಸವನ್ನು ಮಾಡಿದ್ದಾರೆ ಇದನ್ನ ನೋಡಿ ಫಾಲೋ ಮಾಡಬೇಕಾ ದಯಮಾಡಿ ಮಂತ್ರಿಗಳು ಇದನ್ನ ಕೂಡಲೇ ಅಧಿಕಾರಿಗಳಿಗೆ ಮೌಖಿಕವಾಗಿ ಅವ್ರಿಗೆ ಹೇಳಿ ಈ ಸಾವಿರ ಮನೆಗಳನ್ನ ಇವತ್ತು ನೀವು ಮೂ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಹಂಚಿಕೆಯನ್ನ ಮಾಡಬೇಕು ಯಾಕಂದ್ರೆ ಇಲ್ಲ ಅಂತ ಹೇಳಿದ್ರೆ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೀವು ಇಪ್ಪತ್ತು ಗ್ರಾಮ ಪಂಚಾಯತಿಗಳಿಗೆ ಕೊಟ್ರೆ ಉಳಿದಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು ಆ ಒಂಬತ್ತು ಗ್ರಾಮ ಪಂಚಾಯತಿಗಳು ಏನ್ ಪಾಪ ಮಾಡಿದ್ರು ಏನ್ ಅನ್ಯಾಯ ಮಾಡಿದ್ರು ಆದ್ರೆ ನೀವು ಇದರಿಂದ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನೀವು ಸೇಡಿನ ರಾಜಕಾರಣ ಮಾಡ್ತಾ ಇದ್ದೀರಾ ನೀವು ಹತ್ತು ವರ್ಷಗಳು ಯಾಕೆಂದ್ರೆ ನೀವು ಎಲ್ಲಿ ಯಾವ ಸಭೆಗೆ ಹೋದ್ರು ನೀವು ಹೇಳ್ತಾ ಇದ್ದೀರಾ ಹತ್ತು ವರ್ಷ ಇದ್ದೇ ಹೋಗ್ಬಿಡ್ತು ಹತ್ತು ಸೋಲಿಸ್ಬಿಟ್ರು ಹತ್ತು ಸೋಲಿಸ್ಬಿಟ್ರು ಅಂತ ಹತ್ತು ವರ್ಷ ಸೋಲಿಸಿದ್ದಕ್ಕೆ ಇವತ್ತು ನೀವು ಆ ಒಂಬತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಶಿಕ್ಷೆ ಕೊಡ್ತಾ ಇದ್ದೀರಾ ಆದ್ರೆ ನೀವು ಒಂಬತ್ತು ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ಗೆ ಕಾಂಗ್ರೆಸ್ ನಿಮ್ಮ ಪಕ್ಷಕ್ಕೆ ಯಾರು ಮತವನ್ನು ಕೊಟ್ಟಿಲ್ವೆ ನಿಮ್ಮ ಬೆಂಬಲಿಗರು ಯಾರು ಅಲ್ಲಿ ಗೆದ್ದಿಲ್ವೆ ಯಾಕಿಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದೀರಾ ನೀವು ಮಂತ್ರಿಗಳಾಗಿ ಇನ್ನೊಬ್ಬರ ಹತ್ರ ಹೇಳಿಕೊಳ್ಬಾರ್ದು ಪಾರದರ್ಶಕವಾಗಿ ನೀವು ಕೆಲಸ ಮಾಡಬೇಕು ಅನ್ನುವಂಥ ಇಡೀ ಕ್ಷೇತ್ರದ ಜನ ನಿರೀಕ್ಷೆ ಮಾಡ್ತಾರೆ ಆ ಕೆಲಸವನ್ನು ಮಾಡಲಿ ಅನ್ನುವಂಥದ್ದನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲರ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಮಾಧ್ಯಮಗಳ ಮೂಲಕ ಆ ಮಾನ್ಯ ಮಂತ್ರಿಗಳಿಗೆ ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ ವಿನಂತಿಯನ್ನು ಮಾಡ್ತೇನೆ ಈ ರೀತಿ ಅನ್ಯಾಯ ತಾರತಮ್ಯ ಮಾಡಬಾರ್ದು ನಿಮಗೆ ರಾಹುಲ್ ಗಾಂಧಿ ಅವ್ರು ಹೇಳ್ಕೊಟ್ರ ಹೀಗೆ ಮಾಡಿ ಅಂತ ಯಾವಾಗಲೂ ಕೂಡ ಸಂವಿಧಾನ ಬುಕ್ ಹಿಡ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಈ ರೀತಿ ತೋರಿಸಿ ತೋರಿಸಿ ಮಾತಾಡ್ತಾರಲ್ಲ ಇದೇನ ಹೇಳ್ಕೊಟ್ಟಿರೋದು ಹಾಗಾದ್ರೆ ಅದರ ಜೊತೆಗೆ ಇವತ್ತು ನೋಟಿಫಿಕೇಶನ್ ಸರ್ಕಾರದಿಂದ ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಅಂದ್ರೆ ನಗರ ಭಾಗದಲ್ಲಿ ನಗರ ಭಾಗದಲ್ಲಿ ಇವತ್ತು ಯಾವ್ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಬುಕ್ ಗಳೆಲ್ಲ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ನಿಮ್ಮ ಕಾಲದಲ್ಲಿ ಇವತ್ತು ಎರಡು ಸಾವಿರದ ನಾಲ್ಕರಿಂದ ನೀವು ಕೂಡ ಮಾಡಿದರೆ ಈ ಸ್ವತ್ತು ನಿಮ್ಮ ಕಾಲದಲ್ಲಿ ಮಾಡಿದ್ದಾರೆ ನನ್ನ ಕಾಲದಲ್ಲೂ ಕೂಡ ಮಾಡಿದ್ದಾರೆ ಆದ್ರೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಗೋರಿಬಿದ್ನೂರು ತಾಲೂಕಿನಲ್ಲಿ ಈ ಸೊತ್ತು ಕೊಡ್ತಾ ಇದ್ದಾರೆ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಈ ಸೊತ್ತು ಕೊಡ್ತಾ ಇದ್ದಾರೆ ಇವತ್ತು ಬಾಗೇಪಲ್ಲಿಯಲ್ಲಿ ಈ ಸೊತ್ತು ಕೊಡ್ತಾ ಇದ್ದಾರೆ ಶಿಡ್ಲಘಟ್ಟದಲ್ಲಿ ಈ ಸೊತ್ತು ಕೊಡ್ತಾ ಇದ್ದಾರೆ ಚಿಂತಾಮಣಿಯಲ್ಲಿ ಯಾಕೆ ನೀವು ಮಾಡ್ತಾ ಇಲ್ಲ ಬಹುಶಃ ನಮಗೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ ನೀವು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ನೀವು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಾ ಇದನ್ನೇ ಇದು ನಿಮಗೆ ಶೋಭೆ ತರೋದಿಲ್ಲ ಇದು ನಿಮಗೆ ಶೋಭೆ ತರೋದಿಲ್ಲ ನೀವು ಎಲ್ಲಾ ತಾಲೂಕುಗಳಲ್ಲಿ ನೀವು ಉಸ್ತುವಾರಿ ಇರ್ತಕ್ಕಂತ ಉಳಿದಂತ ತಾಲೂಕುಗಳಲ್ಲಿ ಇವತ್ತು ಈ ಸ್ವತ್ತು ಕೊಡ್ತಾ ಇದ್ದಾರೆ ಚಿಂತಾಮಣೆಯಲ್ಲಿ ಯಾಕೆ ಕೊಡ್ತಾ ಇಲ್ಲ ಆದ್ರೆ ನಿಮ್ಮನ್ನು ಸೋಲಿಸಿದ್ದಾರೆ ಅಂತನಾ ಶಿಕ್ಷೆನಾ ಇವತ್ತು ಎಷ್ಟೋ ಜನ ಇಲ್ಲಿ ಚಿಂತಾಮಣಿ ಕ್ಷೇತ್ರದಿಂದ ವ್ಯಾಪಾರಸ್ಥರು ಇವತ್ತು ರಿಯಲ್ ಎಸ್ಟೇಟ್ ಮಾಡೋರು ಜಮೀನುಗಳು ಖರೀದಿ ಮಾಡ್ತಕ್ಕಂಥವ್ರು ಸೈಟ್ ನಿವೇಶನ ಮಾಡ್ತಕ್ಕಂಥವ್ರು ಇವತ್ತು ಈ ತೊಂದರೆಗಳು ನಮಗ್ ಬೇಡಪ್ಪ ಇಲ್ಲಿಂದ ಇವತ್ತು ಬಾಗೇಪಲ್ಲಿಗೆ ಹೊಸಕೋಟೆಗೆ ಬೇರೆ ಬೇರೆ ಕಡೆ ಇವತ್ತು ಹೋಗ್ತಾ ಇದಾರೆ ಆದ್ರೆ ಯಾರಿಗೂ ಕೂಡ ಹೇಳ್ಕೊಡುವಂತ ಶಕ್ತಿ ಇಲ್ಲ ನಾ ಇದೇನು ಹೇಳ್ತಾ ಇದ್ದೆ ಸ್ವಾತಂತ್ರ್ಯ ಇಲ್ಲ ಅಂತ ಇವತ್ತು ಸ್ವಾತಂತ್ರ್ಯ ಇಲ್ಲ ಖಂಡಿತವಾಗಿ ಆಗಿರ್ತಕ್ಕಂಥ ನೋವುಗಳನ್ನು ಹೇಳ್ಕೊಳ್ಳುವಂತ ಶಕ್ತಿ ಕೂಡ ಕಳ್ಕೊಂಡಿದ್ದಾರೆ ನೀವು ಇದನ್ನ ಸರಿಪಡಿಸ್ಬೇಕು ತಾರತಮ್ಯ ನೀವು ಯಾಕಂದ್ರೆ ನೀವು ನಿಮ್ಮ ಉಸ್ತುವಾರಿ ಕಾಲದಲ್ಲಿ ಈ ರೀತಿ ಘಟನೆಗಳಾಗಿದೆ ಈ ರೀತಿ ಯಾಕಂದ್ರೆ ನಾನು ಸೋಮಣ್ಣವರು ಹಿಂದೆ ವಸತಿ ಸಚಿವರಾಗಿದ್ದಾಗ ಸಾವಿರದ ನೂರ ಎಪ್ಪತ್ತು ಮನೆಗಳನ್ನೂರ ಸಾವಿರದ ನಾನೂರ ಐವತ್ತು ಮನೆಗಳನ್ನ ನಾವು ಮಂಜೂರು ಮಾಡಿಸ್ಕೊಂಡು ಬಂದಿದ್ವಿ ನಾನು ಮಂಜೂರು ಮಾಡಿಸ್ಕೊಂಡು ಬಂದಾಗ ಈ ರೀತಿ ತಾರತಮ್ಯ ನಾನು ಮಾಡಲಿಲ್ಲ ನಾನು ಆವತ್ತು ನೋಡಿ ಮೂವತ್ತು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಕೂಡ ಹಂಚಿದ್ದೀವಿ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ನಾವು ಹಂಚಿದ್ದೀವಿ ಈ ರೀತಿ ತಾರತಮ್ಯ ನಾವು ಯಾವತ್ತೂ ಕೂಡ ಮಾಡಿಲ್ಲ ಆದರೆ ನೀವು ಯಾಕೆ ಮಾಡ್ತಾ ಇದ್ದೀರಾ ನನಗೆ ಇರ್ತಕ್ಕಂಥ ಮಾಹಿತಿ ಕೆಲವು ಅಧಿಕಾರಿಗಳು ಹೋಗಿ ಸರ್ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳು ಕೊಡಬೇಕು ಅಂದರೆ ಏ ಬಿಡ್ರಿ ಜೆ ಡಿ ಯಾಕೆ ಕೊಡಬೇಕು ಜೆ ಡಿ ಎಸ್ ಪಂಚಾಯತ್ಗಳಿಗೆ ಯಾಕೆ ಕೊಡ್ಬೇಕು ಬಿಡ್ರಿ ನಾನು ಹೇಳ್ದಂಗೆ ಹೇಳ್ರಿ ಅವ್ರೇನು ಮಾಡ್ತಾರೆ ಅವ್ರು ಹೆಚ್ಚಾಗಿ ಏನಾದರೂ ಮಾತನಾಡಕ್ಕೆ ಹೋದ್ರೆ ವರ್ಗಾವಣೆ ಇದು ಸರಿ ಇಲ್ಲ ಇದು ನೀವು ತಕ್ಷಣ ಯಾಕಂದ್ರೆ ನೀವು ನಮ್ಮ ಈ ಕ್ಷೇತ್ರದಲ್ಲಿ ನೀವು ಶಾಸಕರಾಗಿ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿ ನಿಮಗೇನಾದ್ರೂ ಗೌರವ ಆದರೆ ಇಡೀ ಕ್ಷೇತ್ರಕ್ಕೆ ಹೋಗುತ್ತೆ ಇಡೀ ಜಿಲ್ಲೆಗೆ ಹೋಗುತ್ತೆ ಅದು ನೀವು ಮಾದರಿ ಆಗಬೇಕು ನೀವು ಆದರ್ಶರಾಗಬೇಕು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಕ್ಷೇತ್ರಗಳಲ್ಲಿ ನಿಮ್ಮನ್ನ ಫಾಲೋ ಮಾಡ್ತಾ ಇರತಕ್ಕಂತ ಹಲವು ಶಾಸಕರು ಇರ್ತಾರೆ ಅವರೆಲ್ರಿಗೂ ಕೂಡ ಮಾದರಿ ಆಗ್ಬೇಕು ಅವರೆಲ್ರಿಗೂ ಕೂಡ ನೀವು ಆದರ್ಶರಾಗಬೇಕು ದಯಮಾಡಿ ಈ ರೀತಿ ಮಾಡಬೇಡಿ ಸರ್ ನೀವು ಆ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಈಗಲೂ ಕೂಡ ಕಾಲ ಮಿಂಚಿಲ್ಲ ಈಗಲೂ ನೀವು ಅಧಿಕಾರಿಗಳಿಗೆ ಮೌಖಿಕವಾಗಿ ಹೇಳಿ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಇದನ್ನು ಹಂಚಿಕೆ ಮಾಡುವಂಥ ಕೆಲಸವನ್ನು ಇವತ್ತು ನೀವು ಮಾಡಿ ಅದರ ಜೊತೆಗೆ ನಿನ್ನೆ ಒಂದು ಇವತ್ತು ಬೆಳಗ್ಗೆ ಪೇಪರ್ನಲ್ಲಿ ನೋಡಿದೆ ಚತುಷ್ಪಥ ರಸ್ತೆ ಇವತ್ತು ನಾನು ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ನಾನು ಮಾಡಿದ್ದೀನಿ ಅನ್ನುವಂಥದ್ದನ್ನು ಸಂತೋಷ ನೀವು ಕೂಡ ಶಾಸಕರಾಗಿ ಮಂತ್ರಿಗಳಾದ ಮೇಲೆ ಕೇಂದ್ರ ಸಚಿವರಂತ ರಾಷ್ಟ್ರೀಯ ಹೆದ್ದಾರಿ ಸಚಿವರನ್ನ ಭೇಟಿ ಮಾಡಿದ್ದೀರಾ ನೀವು ಹಿಂದೆ ಕೂಡ ಭೇಟಿ ಮಾಡಿದ್ರಿ ಆದರೆ ನೀವು ಪತ್ರವನ್ನು ಕೂಡ ಕೊಟ್ಟಿದ್ದೀರಾ ಆದರೆ ನಾನು ಇವತ್ತು ನೀವು ಒಬ್ಬರೇ ನಾನು ಮಾಡಿದ್ದೀನಿ ಅನ್ನುವಂಥದ್ದಲ್ಲ ಇಂದಿನ ಸಂಸದರು ಮುನ್ಸ್ವಾಮಿ ಅವರು ಅನೇಕ ಬಾರಿ ಅವರ ಸಚಿವರನ್ನ ಭೇಟಿ ಮಾಡಿ ಅವರು ಕೂಡ ಪತ್ರಗಳನ್ನು ಕೊಟ್ಟು ಮುನ್ಸ್ವಾಮಿ ಅವರದ್ದು ಕೂಡ ಇದರಲ್ಲಿ ಪಾತ್ರ ಇದೆ ಮುನ್ಸ್ವಾಮಿ ಮುನ್ಸ್ವಾಮಿ ಅವ್ರಿಗೂ ಕೂಡ ಇದರ ಸಲ್ಲಬೇಕು ಸಲ್ಬೇಕು ಒಬ್ಬರೇ ನಾನೇ ಮುಟ್ಟಿದ್ದು ನಾನೇ ಮಾಡಿದ್ದು ಅನ್ನುವಂಥದ್ದು ಕೂಡ ಸರಿ ಇಲ್ಲ ಇದು ಮುನ್ಸ್ವಾಮಿ ಅವರ ಪಾತ್ರ ಇದೆ ಮುನ್ಸ್ವಾಮಿ ಅವರು ಅನೇಕ ಸಾರಿ ಯಾಕಂದ್ರೆ ಇಲ್ಲಿ ಬೈಪಾಸ್ ಮಾಡಿದಾಗ ಮುನ್ನೂರ ಕೋಟಿ ರೂಪಾಯಿ ಅದನ್ನು ಮಂಜೂರು ಮಾಡಿಸಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವತ್ತು ಚತುಷ್ಪಥ ರಸ್ತೆ ನಮ್ಮ ಚಿಕ್ಕಬಳ್ಳಾಪುರದಿಂದ ಇವತ್ತು ಮುಳುಬಾಗಲ್ವರೆಗೂ ಕೂಡ ಆಗ್ಬೇಕು ಅನ್ನುವಂತ ಮಾಹಿತಿ ಅನೇಕ ಸಾರಿ ನಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದಾರೆ ಅವರು ಕೂಡ ಪತ್ರವನ್ನು ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಸಲ್ಲಬೇಕಾಗ್ತದೆ ಅವ್ರದ್ದು ಕೂಡ ಪಾತ್ರ ಇದೆ ಅದರಲ್ಲಿ ಅವ್ರದ್ದು ಕೂಡ ಪಾತ್ರ ಇದೆ ಹಾಗಾಗಿ ಇಂಥ ಸೂಕ್ಷ್ಮ ವಿಚಾರಗಳನ್ನ ನೀವು ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇಂಥ ಘಟನೆಗಳು ನಡಿಬಾರದು ಅನ್ನುವಂಥದ್ದು ಈ ಕ್ಷೇತ್ರದ ನಾನು ಮಾಜಿ ಶಾಸಕನಾಗಿ ಮತ್ತು ನಮ್ಮ ಎಲ್ಲ ಪಕ್ಷದ ಮುಖಂಡರ ವಿನಂತಿ ಅವರಿಗೆ ಇಂಥ ಘಟನೆಗಳು ನಡಿಬಾರದು ಅನ್ನುವಂಥ ವಿನಂತಿಯನ್ನು ಮಾಡ್ತೇವೆ ಸರ್ ಇದೇ ರೀತಿ ತಾರತಮ್ಯ ನಾನು ಈಗಾಗ್ಲೇ ಈ ಖಾತೆಗಳ ವಿಚಾರದಲ್ಲಿ ನಾವು ಪ್ರತಿಭಟನೆಗಳನ್ನು ಮಾಡಬೇಕು ಕೂಡ ಈ ಹಿಂದೆ ಹೇಳಿದ್ದೆ ನಾವು ಇನ್ ಎಷ್ಟು ದಿವಸ ಅಂತ ನೋಡೋಕ್ಕಾಗುತ್ತೆ ನಾವು ಜನರ ಪರವಾಗಿ ಜನರಿಗೆ ಅನಾನುಕೂಲ ಆದಾಗ ನಾವು ಅವ್ರ ಪರವಾಗಿ ನಿಲ್ಲಬೇಕಾಗ್ತದೆ ನೀವು ಈಗ ಯಾಕೆ ಅವ್ರ ಹತ್ರ ನೀವು ಗ್ರಾಮ ಪಂಚಾಯಿತಿಗಳಿಂದ ನೀವು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ ಯಾಕೆ ನೀವು ಟ್ಯಾಕ್ಸ್ ಗಳು ಕಟ್ಸ್ಕೊಂತ ಇದೀರಾ ಯಾಕೆ ನೀವು ಈ ಸ್ವತ್ತು ಮಾಡ್ತಾ ಇಲ್ಲ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸೇಡಿನ ರಾಜಕಾರಣ ನಡೀತಾ ಇದೆ ಈ ಸೇಡಿನ ರಾಜಕಾರಣಕ್ಕೆ ನಾವು ಕೂಡ ಅದಕ್ಕೆ ಪ್ರತಿರ ಪ್ರತಿ ತಂತ್ರ ರೂಪಿಸ್ತೇವೆ ಇವರ ವಿರುದ್ಧ ಶಾಸಕರ ವಿರುದ್ಧ ಮಂತ್ರಿಗಳ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ಇನ್ನು ಪ್ರತಿಭಟನೆಗಳು ಮಾಡಬೇಕು ನಮ್ಗೆ ವಿಧಿ ಇಲ್ಲ ಮಾಡಲೇಬೇಕಾಗ್ತದೆ ನಾವು ಇಷ್ಟು ದಿವಸ ಹೇಳ್ತಾ ಇದ್ವಿ ಇನ್ನು ಇನ್ನು ಮುಂದೆ ನಾವು ಈ ರೀತಿ ಇದನ್ನು ನೋಡ್ಕೊಂಡು ಇರೋಕ್ಕಾಗೋದಿಲ್ಲ ಎಷ್ಟೋ ಜನ ಅವ್ರ ಹತ್ರ ಇರ್ತಕ್ಕಂಥವರು ನಮಗೆ ಪಾಪ ಹೇಳ್ತಾರೆ ಸರ್ ನಾವು ಮಾತಾಡೋಕ್ಕಾಗಲ್ಲ ಸರ್ ನೀವು ಮಾಡಿದೆ ಮಾತಾಡಿ ಸರ್ ಮಾತಾಡಿ ಸರ್ ಮಾಡಿ ಸರ್ ಅಂತ ಏನು ಮಾಡ್ತಾರೆ ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಏನೋ ಏನ್ ಸಮಸ್ಯೆ ಇವಾಗ ಎಲ್ಲಾ ಕಡೆನು ಮಾಡ್ತಾ ಇದ್ದಾರೆ ಇಲ್ಲಿ ಯಾಕೆ ಸಮಸ್ಯೆ ಚಿಂತಾಮಣಿಯಲ್ಲಿ ನೀವ್ ಯಾಕೆ ಹ್ಯಾಂಡ್ ಓವರ್ ಮಾಡ್ಕೊಬೇಕಾಗಿತ್ತು ಒಂದ್ಸಾರಿ ನೀವು ಹ್ಯಾಂಡ್ ಓವರ್ ಮಾಡ್ಕೊಂಡ್ಮೇಲೆ ನಿಮ್ಮ ಕಾಲದಲ್ಲಿ ನೀವು ಮಾಡಿದೀರ ನಿಮ್ಮ ಕಾಲದಲ್ಲೇ ನೀವು ಮಾಡಿದ್ದೀರಾ ಈ ಸ್ವತ್ತುಗಳು ಮಾಡ್ತಾ ಇದ್ರು ನನಗೆ ಒಂದನ್ಸಿದ್ದು ಸುಧಾಕರ್ ಅವ್ರಿಗೆ ಲಾಭ ಇದ್ದೇನು ಮಾಡಲ್ಲ ಅಂತ ಲಾಭ ಇಲ್ದಿದ್ದು ಇದರಿಂದ ಏನೋ ಇರುತ್ತೆ ಲಾಭ ಇಲ್ದಿದ್ದು ಏನೂ ಮಾಡೋದಿಲ್ಲ ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಚೀಟ್ಲಘಟ್ಟ ತಾಲೂಕು ಮೊನ್ನೆನೂ ನಾನು ಹೇಳಿದೆ ಆರ್ನೂರ ಎಪ್ಪತ್ತೆರಡು ಎಕರೆ ಇವತ್ತು ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಂದು ಪ್ರಪೋಸಲ್ ಕಳಿಸಿದ್ದೀರ ಸರ್ಕಾರಕ್ಕೆ ಕ್ಯಾಬಿನೆಟಲ್ಲಿಟ್ಟು ಇದನ್ನು ಇಂಡಸ್ಟ್ರಿ ಮಾಡಬೇಕು ಅಂತಿಟ್ಟಿದ್ದೀರ ಸಂತೋಷ ನಿಮ್ಗೆ ಕ್ಯಾಬಿನೆಟ್ಗೆ ಆ ಪವರ್ ಇದೆ ನೀವು ಮಾಡಿ ಆದರೆ ಇದರ ಹಿಂದೆ ಸ್ವಾರ್ಥ ಇದೆ ಅಂತ ಹೇಳಿದ್ನಲ್ಲ ಈಗ ನೀವು ಇವು ಗಾನಹಳ್ಳಿಯಲ್ಲಿ ಇವತ್ತು ಬೆಟ್ಟದ ಆ ಸರ್ವೆ ನಂಬರ್ ಇದೆಯಲ್ಲ ಆ ಬೆಟ್ಟದ ಸರ್ವೆ ನಂಬರ್ ಈಗಾಗಲೇ ಹೈಕೋರ್ಟ್ ಅಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ತೀರ್ಪಾಗಿದೆ ಗುಜರಾತ್ ತಗೊಳ್ಳಿ ಅಂತ ನೀವು ಜಿಲ್ಲಾಧಿಕಾರಿಗಳು ಆ ಜಿಲ್ಲಾಧಿಕಾರಿಗಳು ಈ ಸರ್ವೆ ನಂಬರ್ ಗಳನ್ನ ಕೂಡ ಸೇರಿಸಿ ಇವತ್ತು ಪ್ರಪೋಸಲ್ ಕಳಿಸಿದ್ದಾರೆ ನೀವು ಸರ್ಕಾರಕ್ಕೆ ಮಾಡ್ತಾ ಇರತಕ್ಕಂಥ ವಂಚನೆ ಅಲ್ವಾ ಇದು ಆದ್ರೆ ನಿಮ್ ಸ್ವಾರ್ಥ ಅಲ್ವಾ ಇದು ಇವತ್ತು ಯಾವುದು ಪ್ರಪೋಸಲ್ ಹೋಗಿದೆ ಈ ಪ್ರಪೋಸಲ್ ಹೋಗಿರೋದ್ರಲ್ಲಿ ಈ ಸರ್ವೆ ನಂಬರ್ ಇದೆ ಈ ಬೆಟ್ಟದ ಸರ್ವೆ ಯಾವುದೋ ಕೈಲಾಸ ಪರ್ವತ ಮಾಡ್ಕೊಂಡಿದಾರಲ್ಲ ಈ ಸರ್ವೆ ನಂಬರ್ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಮತಿ ಮಂಗಲ ಇಲ್ಲ ಯಾವುದು ಏನು ಏನಾಗಿದೆ ರಾಜ್ಯ ಉಚ್ಚ ನ್ಯಾಯಾಲಯ ಆರ್ಡರ್ ಮಾಡಿದೆ ಆದೇಶ ಇದೆ ಇದನ್ನ ವಾಪಸ್ ತಗೊಳ್ಳಿ ಮುಜರಾಯಿ ಇಲಾಖೆಗೆ ವಾಪಸ್ ತಗೊಳ್ಳಿ ಅಂತ ಮುಜರಾಯಿ ಇಲಾಖೆಯಲ್ಲಿ ಇವ್ರು ಏನೇನ್ ಮಾಡಿದ್ರು ಅಲ್ಲಿ ಹಾಗೆ ಮುಜರಾಯಿ ಇಲಾಖೆ ಯಾವುದೇ ತೀರ್ಮಾನಗಳು ತಗೊಂಡಿಲ್ಲ ಅದನ್ನು ವಾಪಸ್ ತಗೊಳ್ಳುವಂತಹ ಪ್ರಕ್ರಿಯೆ